ಈಗ ನಿಮ್ಮ ಸವಿಚೈತ್ರ ಈ ಪಾಠದ ಪ್ರಶ್ನೋತ್ತರಗಳು, ಕವಿ ಪರಿಚಯ ಎಲ್ಲ ತಿಳಿದುಕೊಳ್ಳೋಣ. ನಿಮ್ಮ ಹಿಂದಿನ ಪದ್ಯ ಪಾಠಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿ. ಮೊದಲಿಗೆ ಕವಿ ಪರಿಚಯವನ್ನು ತಿಳಿದುಕೊಳ್ಳಿ. ನೋಡಿ, ಬಸವರಾಜ್ ಸಾದರ್ ಅವರು ಬರೆದಿದ್ದಾರೆ. ಇವರು ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ 1955ರಲ್ಲಿ ಜನಿಸಿದ್ದಾರೆ. ಇವರು ಯಾವ್ಯಾವ ಕೃತಿಗಳನ್ನು ಬರೆದಿದ್ದಾರೆ, ಶ್ರೀಯುತರಿಗೆ ಯಾವ ಯಾವ ಪ್ರಶಸ್ತಿಗಳು ಲಭಿಸಿವೆ, ಇದನ್ನೆಲ್ಲ ತಿಳಿದುಕೊಳ್ಳಿ. ಸಿಸಿಫಸರ ಸುತ್ತು ಕವನ ಸಂಕಲನದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಇನ್ನು ಪ್ರಶ್ನೆಗಳು ನೋಡಿ. ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಸುಗ್ಗಿ ಬಂದಾಗ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ನೋಡಿ, ಎರಡನೇ ಪ್ರಶ್ನೆ ಉತ್ತರ. ನೆಲಮುಗಿಲುಗಳ ವಾಲಗ ನಡೆದಿರುತ್ತದೆ. ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ ಅನ್ನೋದಕ್ಕೆ. ಚೈತ್ರವು ಮಾಡುವ ಕೆಲಸವೇನು? ಚೈತ್ರ ಮಾಸದಲ್ಲಿ ಫಲ ಪುಷ್ಪಗಳು ಸಮೃದ್ಧವಾಗಿ ಜಗದಲ್ಲಿ ಹೊಸ ಕಳೆ ತುಂಬುತ್ತದೆ. ಯುಗಾದಿಯಲ್ಲಿ ಬೇವು ಬೆಲ್ಲ ಹಂಚುವ ಸಂಪ್ರದಾಯವಿದೆ. ಋತುಗಳ ರಾಜ ವಸಂತ ಋತು. ಕೊರಡ ಕೊನರಿಸಿ ತುದಿಗೆ ಮುಗುಳನಗೆ ಮುತ್ತಿಟ್ಟಾಗ ಬರಡು ಜೀವಕ್ಕೆ ಹೊಸ ಚೈತನ್ಯ ಸಿಗುವುದು. ಇನ್ನು ಯುಗದ ಆದಿ ತಂದ ಸಂಭ್ರಮವೇನು ಅಂತ ಕೇಳಿದ್ದಾರೆ. ಯುಗದ ಆದಿ ಅಂದರೆ ನೂತನ ವರ್ಷದ ಆರಂಭವನ್ನು ಸೂಚಿಸುವ ಯುಗಾದಿ ಹಬ್ಬವು ಒಂದು ಸುಖದ ಸುಗ್ಗಿಯನ್ನು ತಂದಿದೆ. ಇದರಿಂದಾಗಿ ಜಗತ್ತೆಲ್ಲ ಹೊಸ ಕಳೆಯಿಂದ ಕಂಗೊಳಿಸಿದೆ. ಇಡೀ ಪ್ರಕೃತಿ ಹಸಿರಿನಿಂದ ಕೂಡಿದ್ದು ಹೊಸ ಚೈತನ್ಯವನ್ನು ಹೊಂದಿದೆ. ಭೂಮಿ ತಾಯಿ ನವವಧುವಿನಂತೆ ಶೃಂಗಾರಗೊಂಡಂತೆ ಕಾಣುತ್ತಿದ್ದಾಳೆ. ಇದೇ ರೀತಿ ಉತ್ತರವನ್ನು, ಉಳಿದ ಉತ್ತರಗಳನ್ನು ನೋಡಿ. ಚೈತ್ರದಲ್ಲಿ ಹಕ್ಕಿಗಳು ಕಲರವ ಹೇಗಿರುತ್ತದೆ ಎಂಬುದನ್ನು ಕವಿ ವರ್ಣಿಸಿದ್ದಾರೆ. ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? ಮತ್ತು ನಾಲ್ಕನೇ ಪ್ರಶ್ನೆ, ಚೈತ್ರದಲ್ಲಿ ನೆಲಮುಗಿಲು ವಾಲಗ ನಡೆದಂತೆ ಭಾಸವಾಗುತ್ತದೆ ಏಕೆ? ನೋಡಿ, ಎಲ್ಲದರ ಉತ್ತರಗಳನ್ನು ನೋಡಿ. ಇನ್ನು ಚೈತ್ರದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳಾವುವು ಅಂತ 8-10 ವಾಕ್ಯಗಳಲ್ಲಿ ಕೇಳಿದ್ದಾರೆ. ನೋಡಿ, ನಿಮಗೆ ಈ ಟೆಕ್ಸ್ಟ್ ಕಾಣಲಿಲ್ಲ ಅಂದರೆ ಹೈ ಕ್ವಾಲಿಟಿಯಲ್ಲಿ ಇಟ್ಕೊಂಡು ನೋಡಬೇಕು ನೀವು ವಿಡಿಯೋನ, ಅಂದರೆ ಕಾಣ್ತದೆ. ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಏಕೆ ಬಣ್ಣಿಸಿದ್ದಾರೆ? ನೋಡಿ, ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಏಕೆ ಬಣ್ಣಿಸಿದ್ದಾರೆ ಅಂತ ಕೇಳಿದ್ದಾರೆ. ನಂತರ ಸಂದರ್ಭದೊಡನೆ ವಿವರಿಸಿರಿ ಇದ್ದಾವೆ. ನೆಲದಮ್ಮ ನವವಧುವೆ ಆದಳಿಂತು. ನೋಡಿ, ಕವಿಯ ಹೆಸರು, ಕವನ ಸಂಕಲನದ ಹೆಸರನ್ನು ಬರೀಬೇಕು ಆಯ್ಕೆಯಲ್ಲಿ. ನೆಲಮುಗಿಲು ವಾಲಗವೇ ನಡೆದಂತಿದೆ ಎರಡನೇ ಸಂದರ್ಭದೊಡನೆ.
ಮೂರನೇದ್ದು ಎಲ್ಲರೆದೆಗಳ ತುಂಬ ಸವಿಚೈತ್ರವು. ನಂತರ ಭಾಷಾಭ್ಯಾಸವನ್ನು ಕೂಡ ಕೊಡಲಾಗಿದೆ. ಕೆಳಗಿನ ಪದಗಳನ್ನು ವಿಗ್ರಹವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿ. ನೋಡಿ, ಯುಗಾದಿ ತತ್ಪುರುಷ ಸಮಾಸ, ಮೈಕೊಡವಿ ಕ್ರಿಯಾ ಸಮಾಸ, ಸವಿಚೈತ್ರ ಕರ್ಮಧಾರಯ ಸಮಾಸ, ನೆಲಮುಗಿಲು ದ್ವಂದ್ವ ಸಮಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿರಿ ಎಂದಿದ್ದಾರೆ. ಆದಳಿಂತು, ಆದಳು ಪ್ಲಸ್ ಇಂತು ಲೋಪಸಂಧಿ. ಜೀವೋಲ್ಲಾಸ, ಜೀವ ಪ್ಲಸ್ ಉಲ್ಲಾಸ ಗುಣಸಂಧಿ. ಎಲ್ಲರೆದೆ, ಎಲ್ಲರ ಪ್ಲಸ್ ಎದೆ ಲೋಪಸಂಧಿ. ನೆಲದಮ್ಮ, ನೆಲದ ಪ್ಲಸ್ ಅಮ್ಮ ಲೋಪಸಂಧಿ. ನೋಡಿ, ಈ ರೀತಿ ಸಂಧಿಯನ್ನು ಬಿಡಿಸಿ ಹೆಸರಿಸಬೇಕು. ಇನ್ನು ತತ್ಸಮ ತದ್ಭವ ನೋಡಿ, ಮುಖ ಮೊಗ, ಪಕ್ಷಿ ಹಕ್ಕಿ, ಬಣ್ಣ ವರ್ಣ, ಖಗ ಪಕ್ಷಿ. ನೋಡಿ, ಖಗ ಅಂತ ಕೇಳಿದಾಗ ಪಕ್ಷಿ ಅಂತ ಬರೀಬೇಕು, ಪಕ್ಷಿ ಅಂತ ಕೇಳಿದಾಗ ಹಕ್ಕಿ ಅಂತ ಬರೀಬೇಕು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೀ. ನೋಡಿ, ಸಿಹಿ ಕಹಿ, ಆದಿ ಅಂತ್ಯ, ನೆಲ ಮುಗಿಲು, ಹೊಸತು ಒಳತು, ತುದಿ ಬುಡ. ಮತ್ತೆ ಮುಂದಿನ ಪಾಠ ಪದ್ಯಗಳೊಂದಿಗೆ ಭೇಟಿಯಾಗೋಣ.